ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel JVSC vlogs. ಇವತ್ತೊಂದು ಕ್ವಿಕ್ಕಾಗಿ ಒಂದು ತುಪ್ಪದ ಅನ್ನ ಹೇಗೆ ಮಾಡೋದು ಅಥವಾ gee rice ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹೋಲ್ ಮಸಾಲ ಏನಿದೆ, ಚಕ್ಕಿ, ಲವಂಗ, ಏಲಕ್ಕಿ, ಕಾಳುಮೆಣಸು ಇವುಗಳನ್ನೆಲ್ಲ ನಿಮ್ಮ ಮನೇಲಿ ನೀವು ಎಷ್ಟು ರೈಸ್ ಮಾಡ್ತೀರೋ ಪಲಾವಿಗೆ ಅಥವಾ ಟೊಮೆಟೊ ಭಾತು ಅದಕ್ಕೆಲ್ಲ ಎಷ್ಟು ಮಸಾಲ ಹಾಕ್ತೀರೋ ಅಷ್ಟು ಮಸಾಲಾನ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ನೋಡಿರಿ, ತುಪ್ಪ ಕಾಸಿದ ಪಾತ್ರೆಯಲ್ಲಿ ನಾನೀಗ ತೋರಿಸಿದ್ನಲ್ಲ, ಆ ಪಾತ್ರೆಯಲ್ಲಿ ಮೇಲಿಂದೆಲ್ಲ ಸ್ವಲ್ಪ ಕೆರೆದು ಹಾಕ್ಕೊಂಡಿದ್ದೀನಿ. ಈಗ ತುಪ್ಪ ಕಾಸುವಾಗ ಉಪ್ಪು, ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ ಹಾಕಿರ್ತೀವಲ್ಲ, ಅದನ್ನೆಲ್ಲ ತಕ್ಕೋಬೇಕು. ಕೆಳಗಡೆ ಉಪ್ಪು ಸೀದಿರ್ತೈತಲ್ಲ, ಅದನ್ನು ತಕ್ಕೋಬಾರ್ದು. ಈ ಒಂದು ಮೇಲಿಂದೆಲ್ಲ ಕೆರೆದು ಸ್ವಲ್ಪ ನೀಟಾಗಿ ತಕ್ಕೊಂಡು ಒಂದು ಬೇರೆ ಸ್ಟೀಲ್ ಪಾತ್ರೆಗೆ ನಾನು ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ಹಾಕೋಕ್ಕೆ ಒಂದು ಒಣ ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಈವಾಗ ಅದನ್ನೇನು ಮಸಾಲ ತೋರಿಸಿದ್ನಲ್ಲ, ಏಲಕ್ಕಿ, ಲವಂಗ, ಚಕ್ಕಿ, ಅದನ್ನು ಕಾಳು ಮೆಣಸದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೀನಿ. ಹಾಗೆ ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ನೋಡಿಕೊಂಡು ನೀವು ಪಲಾವಿಗೆಲ್ಲ ಮಸಾಲೆ ಅಕ್ಕಿ ಎಷ್ಟು ತೊಗೋತೀರೋ ಅಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ನೀವು ಮತ್ತೆ ಬೇಕಂದರೆ ಮೇಲ್ಗಡೆ ತುಪ್ಪ ಹಾಕೋಬೋದು. ಬೇಡ ಇಷ್ಟೇ ಸಾಕು ಅಂದರೆ ಅದನ್ನು ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ನೋಡಿರಿ, ಈಗ ಅದೇ ತುಪ್ಪದಲ್ಲಿ ಮೇಲಿನ ತುಪ್ಪ ತಗೊಂಡಿದ್ನಲ್ಲ, ಅದರಲ್ಲೇ ನಾನೀಗ ಈರುಳ್ಳಿ ಮತ್ತು ಕರಿಬೇವು, ಒಣಮೆಣಸಿನ್ಕಾಯಿನ ಹಾಕಿ ಬಾಡಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಡಿದ ಮೇಲೆ ನಾವು ಅಕ್ಕಿನ ಎಷ್ಟು ತೊಗೊಂಡಿರ್ತೀವಿ, ಒಂದು ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟ ನೀರು. ಈ ಮೆಜರ್ಮೆಂಟು ಎಲ್ರಿಗೂ ಗೊತ್ತಿದ್ದೇ ಇರ್ತೈತಿ. ಇದು ಚೆನ್ನಾಗಿ ಒಂಚೂರು ಫ್ರೈ ಆದರೆ ಸಾಕು, ಯಾಕಂದ್ರೆ ಅದು ಆಲ್ರೆಡಿ ಕೆಂಪು ಹತ್ತಿರ್ತೈತಿ. ಉಪ್ಪು, ತುಪ್ಪ ಕಾಸಿರೋದು ಸ್ವಲ್ಪ ಕಾದರೆ ಸಾಕು. ನೀವು ಇದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ ಬೇಕಾದರೆ ಹಾಕ್ಕೋಬೋದು. ರೈಸ್ ಅಕ್ಕಿ ಹಾಕಿದ ಮೇಲೆ ತುಂಬ ಚೆನ್ನಾಗಾಗ್ತೈತಿ. ನಾನಿಲ್ಲಿ ಕಾಯಿ ತುರಿ ಹಾಕಿಲ್ಲ. ಈಗ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀವು ಬಾಸುಮತಿ ರೈಸ್ ಹಾಕಿ ಕೂಡ ಮಾಡ್ಬೋದು. ಇನ್ನೊಂದು ಸಲ ಸಿಂಪಲಾಗಿ ನಾನು gee rice ಮಾಡೋದನ್ನು ನಿಮಗೆ ತೋರಿಸ್ತೀನಿ. ಈಗ ಕುಟ್ಟಿ ಇಟ್ಕೊಂಡಿರುವಂತಹ ಹೋಲ್ ಮಸಾಲನ್ನೆಲ್ಲ ನಾನು ಈಗ ನೀರು ಹಾಕಿದ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ಇದು ಕುದಿಯೋವಾಗ ಉಪ್ಪನ್ನು ನೋಡಿ ಹಾಕೋಬೇಕಾಕತಿ, ಯಾಕಂದ್ರೆ ಆಲ್ರೆಡಿ ತುಪ್ಪ ಇರ್ತೈತಿ, ತುಪ್ಪದಲ್ಲಿ ಮೊದಲೇ ಉಪ್ಪು ಇರ್ತೈತಿ. ಅದನ್ನು ನೀವು ನೋಡಿಕೊಂಡು ಟೇಸ್ಟಿಗೆ ಅನುಸಾರವಾಗಿ ಹಾಕೋಬೇಕಾಕತಿ. ಯಾಕಂದ್ರೆ ಮತ್ತೆ ಎರಡೆರಡು ಸತಿ ಏನು ಉಪ್ಪನ್ನು ಹಾಕಿ ಜಾಸ್ತಿ ಆದರೆ ಏನು ಮಾಡೋದು, ಅದಕ್ಕೆ ಈಗ ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಮೊದಲೇ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿರ್ತೀವಲ್ಲ, ಇವಾಗ ನೋಡಿರಿ ಅದು ಚೆನ್ನಾಗಿ ಕುದೀತಾ ಐತಿ. ಈ ಕುದೀತಾ ಇರುವಂತಹ ನೋಡಿರಿ ವೀಳ್ಯದೆಲೆ ಹೆಂಗೆ ಕಾಣಿಸ್ತಾ ಐತಿ ಮೇಲ್ಗಡೆ ಅಂತ, ಆ ವೀಳ್ಯದೆಲೆ ಘಮ ಕೂಡ ಅದು ಬಿಟ್ಕೊಂಡಿರ್ತೈತಿ. ತುಂಬ ಟೇಸ್ಟಿ ಆಗುತ್ತೆ. ಈ recipe ನಾವು ಒಂದು ಸಲ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನೋಡಿ, ಇವಾಗ ನಾನು ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಒಂದು ಪಾತ್ರೆನ, ಸಾರಿ, ಒಂದು ಪ್ಲೇಟನ್ನು ಮುಚ್ಚಿ ಇಡ್ತಾಯಿದ್ದೀನಿ. ನೋಡಿರಿ, ಈಗ ಹತ್ತಾಗೈತಿ. ಒಂದು ಸ್ವಲ್ಪ ನೀರಿದ್ದಾಗಲೇ ನಾವು ಗ್ಯಾಸನ್ನು ಲೋ ಫ್ಲೇಮ್, ಪೂರ್ತಿ ಲೋ ಫ್ಲೇಮಲ್ಲಿ ಇಡಬೇಕು. ಇಟ್ಟು ಈಗ ತುಂಬ ಬಾಯಿ ಮುಚ್ಚಿಟ್ರೆ ಒಂದು 2-3 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಅರಳುತ್ತೆ. ಇದು ತುಪ್ಪ ಮಾಡಿದಾಗ, ತುಪ್ಪ ಕಾಸಿದಾಗ ಆ ಪಾತ್ರೆಯಲ್ಲಿ ಇರೋದನ್ನು ಈ ರೀತಿ ವೇಸ್ಟ್ ಮಾಡ್ದೇ ಈ ರೀತಿ ಹಾಕೋಬೋದು. ಕೆಲವೊಬ್ಬರು ಸಾರಿಗೆ ಪಲ್ಯಕ್ಕೆ ಹಾಕ್ತಾರೆ, ಆದರೆ ಅದು ಸಾಂಬಾರು ಪಲ್ಯ ಎಲ್ಲ ಆರಿ ಹೋಗಿರ್ತೈತಲ್ಲ, ಅವಾಗ ಅದು ತಿನ್ನೋಕೆ ಟೇಸ್ಟ್ ಕೊಡಲ್ಲ. ಬಿಸಿ ಬಿಸಿ ಇದ್ದಾಗ ಅಷ್ಟೇ ತಿನ್ನೋಕೆ ಚೆನ್ನಾಗಿ. ಈ ರೀತಿ ರೈಸ್ ಮಾಡಿಕೊಟ್ರೆ ಎಲ್ಲ ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ನಾನು ದಾಲ್ ಮಾಡಿದ್ದೆ, ದಾಲು ಮತ್ತು ಚಪಾತಿ ಮಾಡಿದ್ದೆ ಮುಂಜಾನೆ ತಿಂಡಿಗೆ. ಅದಾದಮೇಲೆ ಮಧ್ಯಾಹ್ನ ದಾಲ್ ಉಳಿದಿತ್ತು, ಅದಕ್ಕೇ ನಾನು ಈ ಒಂದು ತುಪ್ಪದ ಅನ್ನ ಅಥವಾ gee rice ಅಂತಲೂ ನೀವು ಕರಿಬೋದು, ಇದನ್ನು ಮಾಡಿದ್ದೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಮತ್ತೊಂದು ಸಲ ಎಲ್ಲರೂ ಈ recipe ನ ಇನ್ನೊಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಟೇಸ್ಟು ಹೇಗೆ ಬಂದಿತ್ತು ಅಂತಲೇ ಹೇಳಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ thank you.